ಬಂಗಾರಪೇಟೆ ಪಟ್ಟಣದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ನಡುವೆ ಜಟಾಪಟಿ, ಪೊಲೀಸರಿಂದ ಹತೋಟಿಗೆ. ಆಗ್ನೇಯ ಶಿಕ್ಷಕರ ವಿಧಾನ ಪರಿಷತ್ ಚುನಾವಣೆ ಹಿನ್ನೆಲೆಯಲ್ಲಿ ಬಂಗಾರಪೇಟೆ ತಾಲೂಕು ಕಚೇರಿ ಮತದಾನ ಕೇಂದ್ರ ಬಳಿ ಕೆಲಕಾಲ ಉದ್ವಿಗ್ನ ಪರಿಸ್ಥಿತಿ ಏರ್ಪಟ್ಟಿತ್ತು. ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅಪ್ಪಯ್ಯಗೌಡ ಎನ್ಡಿಎ ಅಭ್ಯರ್ಥಿ ವೈಎ ನಾರಾಯಣಸ್ವಾಮಿ ಪರವಾಗಿ 100 ಮೀಟರ್ ವ್ಯಾಪ್ತಿಯ ನಿಷೇಧ ಸ್ಥಳದಲ್ಲಿ ಮತಯಾಚಿಸುತ್ತಿದ್ದರು. ಇದು ಕಾಂಗ್ರೆಸ್ ಮುಖಂಡರನ್ನು ಕೆರಳಿಸುವಂತೆ ಮಾಡಿದೆ. ಈ ಮಧ್ಯೆ ಬಿಜೆಪಿ ಮುಖಂಡ ಕಾಂಗ್ರೆಸ್ ಮುಖಂಡರನ್ನು ಕಿಚಾಯಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಮುಖಂಡರು ಆಕ್ರೋಶಗೊಂಡು ಬಿಜೆಪಿ ಜೊತೆ ವಾಗ್ವಾದಕ್ಕೆ ಇಳಿದಿದ್ದಾರೆ. ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತಿದ್ದ ಮಾಹಿತಿ ಪಡೆದುಕೊಂಡ ಇನ್ಸ್ಪೆಕ್ಟರ್ ನಂಜಪ್ಪ ನೇತೃತ್ವದ ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿ ಸಮಾಧಾನಪಡಿಸಲು ಬಹಳ ಶ್ರಮಿಸಿದರು. ನಂತರ ಪೊಲೀಸ್ ಬ್ಯಾರಿಕೇಡ್ ಹಾಕಿ ಗುಂಪನ್ನು ಚದುರಿಸಿ ಪರಿಸ್ಥಿತಿ ಹತೋಟಿಗೆ ತರಲಾಯಿತು. ಕಾಂಗ್ರೆಸ್ ಶಾಸಕರಾದ ಎಸ್ಎನ್ ನಾರಾಯಣಸ್ವಾಮಿ ಆಗಮಿಸಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅಪ್ಪಯ್ಯಗೌಡ ಚುನಾವಣೆ ನೀತಿ ಸಂಹಿತೆ ಉಲ್ಲಂಘಿಸುತ್ತಿದ್ದರೂ ಕಾನೂನು ಕ್ರಮ ಯಾಕೆ ತೆಗೆದುಕೊಂಡಿಲ್ಲ, ದೌರ್ಜನ್ಯ ದಬ್ಬಾಳಿಕೆ ನಡೆಸಬಾರದು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ವೇಳೆ ಪೊಲೀಸ್ ಇನ್ಸ್ಪೆಕ್ಟರ್ ನಂಜಪ್ಪರವರನ್ನು ತರಾಟೆಗೆ ತೆಗೆದುಕೊಂಡರು. ಈ ಘಟನೆ ಸೋಮವಾರ ಮಧ್ಯಾಹ್ನ 3ರ ಸಮಯದಲ್ಲಿ ನಡೆದಿದೆ.
ವಿಚಾರ ಆಯ್ತು ನಾವು ವಿಜಯ್, ನಾವೇನು ಗಲಾಟೆ ಮಾಡಿದ್ವಾ? ನೋಡಿ, ನಾವು ನ್ಯಾಯಯುತವಾಗಿ ಬೆಳಿಗ್ಗೆ ಕೂತ್ಕೊಂಡು ಅವ್ರವ್ರು ಓಟ್ ಕೇಳ್ತಾ ಇದೀವಿ, ಅವರು ಕೇಳ್ತಾ ಇದ್ದಾರೆ, ನಮ್ದೇನು ಅಭ್ಯಂತರ ಇಲ್ಲ. ಇವನು ಅಪ್ಪಯ್ಯಗೌಡ ಒಬ್ಬರು ಸ್ಪೆಷಲ್ ಅಲ್ಲೋಗಿ ಆ ಗೇಡ ಕೆಲಸ ಮಾಡ್ಲಿಕ್ಕೆ ನೀವೇ ಪೊಲೀಸರು ಬಿಟ್ರಿ ನೀವು?
ಇಲ್ಲ, ಹೇಳಿ ಕಳಿಸಿದ್ದೀನಿ ಸರ್.
ರೇ ಸ್ವಾಮಿ ಕೇಳ್ರಿ, ಇಲ್ಲಿ ನೀವು ಪೊಲೀಸ್ನವರು ಗೇಡು ಕ್ಯಾನ್ವಾಸ್ ಮಾಡೋಕೆ ಯಾಕೆ ಬಿಟ್ರಿ?
ಇಲ್ಲ, ನಾನು ಸ್ವಲ್ಪ ಕೆಲಸ ಇತ್ತು ಸರ್.
ಇಲ್ಲ ರೀ, ನಾನು ರೇ ನೋಡ್ರಿ, ನಾವು ಬೆಳಿಗ್ಗೆ ನೋಡ್ತಾ ಇದ್ದೀವಿ, ಅಪ್ಪಯ್ಯಗೌಡ ಗೇಡು ಕ್ಯಾನ್ವಾಸ್ ಮಾಡ್ತಾನೆ, ಅಲ್ಲಿ ಕೂತ್ಕೊಡ್ತಾರೆ ನಮ್ಮ ಪಾರ್ಟಿಯವರು, ಆ ಪಾರ್ಟಿ ಅವ್ರು ಮಾಡ್ತಾರೆ, ನಮಗೆ ಅಭ್ಯಂತರ ಇಲ್ಲ.
ಈಗ ಮುಂದೆ ನಾನು ಕಳಿಸ್ಕೊಟ್ಟೆ, ನಾನು ಇಮಿಡಿಯೇಟ್ಲಿ ಕಳಿಸ್ಕೊಟ್ಟೆ ಅವನಿಗೆ.
ಚುನಾವಣೆ ಮಾಡ್ತಾರೆ, ನಮ್ಮ ಅಭ್ಯಂತರ ಇಲ್ಲ. ಹೊಸ ಕಾಣಿಸ್ತು ಮಾಡೋದು ಆ ಹೊಸರಾಯಪ್ಪ ಪೊಲೀಸ್ ಆಗಿದೆ, ಹುಡುಗ ಜಗಳಕ್ಕೆ ಹೋಗ್ತಾನೆ ಹೊಸರಾಯಪ್ಪ. ಅಲ್ಲ, ಏನು ಹೊಸರಾಯಪ್ಪ ನೀನು ಮಾಡಿದ್ ಸರಿ ಹಾಗಾದ್ರೆ ನೀನು ಮಾಡಿದ್ದು ಆ ಬಿಟ್ಬಿಟ್ರಿ, ಕೆಲಸ ಎಲ್ಲ ಮಾಡ್ಕೊಡ್ತೀವಿ, ಎಲ್ಲ ಅಲ್ಲೇ ಮಾಡ್ತೀವಿ ಹೋಗಿ ನಾವು. ಏ ಹಣೆ ಬರ ಬದಲಾಯಿಸಕ್ಕೆ ಯಾರ ಕೈಯಲ್ಲಿ ಆಗೋದಿಲ್ಲ. ಗಲಾಟೆ ಮಾಡಿ ದೌರ್ಜನ್ಯ ಮಾಡಿದ್ರೆ ಹಣೆ ಬರ ಬದಲಾಗೋದಿಲ್ಲ. ಬಿಟ್ಬಿಡಿ ದೌರ್ಜನ್ಯ. ನಾವು ನೋಡಿದ್ವಿ ಭಾಳ ದೌರ್ಜನ್ಯಗಳನ್ನ. ನಾವು ದೌರ್ಜನ್ಯ ಯಾರು ಯಾವತ್ತಿಗೂ ಹೋಗಿಲ್ಲ, ಇವಾಗ ಜೀವಮಾನದಲ್ಲಿ ನಾವು ಹೋಗಿಲ್ಲ. ಆದ್ರೆ ವಿನಾಕಾರಣ ಯಾಕಪ್ಪ ಬರ್ತೀರಾ? ಓಟ್ ಹಾಕೋರು ಹಾಕಿ ಹಾಕ್ತಾರ್ರಿ, ನೀವು ಕೂತಲ್ಲ, ಹೋಗಿ ತಲೆ ಮೇಲೆ ಕೂತ್ಕೊಂಡ್ರು ಕೂಡ ಅವ್ನು ಯಾರು ಅವ್ನಿಗೆ ಓಟ್ ಹಾಕೋದು. ಯಾರು ಬರ್ಬೇಕು, ಪಕ್ಷ ನಿಮ್ಮ ಪಕ್ಷ ನಿಮ್ದು, ನಮ್ಮ ಪಕ್ಷ ನಮ್ದು. ನಮ್ಮ ಲೀಡರ್ಸ್ ಯಾರು ಕೂಡ ಜಿದ್ದಾಡೋ ಯಾಚೆ ಹೋಗಿಲ್ಲ. ಬೆಳಗ್ಗೆಯಿಂದ ನಮ್ಮ ಕಾರ್ಯಕರ್ತರಾಗ್ಲಿ ನಮ್ಮ ಲೀಡರ್ಸ್ ಆಗ್ಲಿ ಯಾರೂ ಕೂಡ ನಿಮ್ಮ ಪೊಲೀಸ್ ಜೀಪ್ ದಾಟಿ ಆ ಕಡೆ ವಾಚೆ ಹೋಗಿಲ್ಲ. ಆದ್ರೆ ಬೆಳಗ್ಗೆ ಅಪ್ಪಯ್ಯಗೌಡ ಎಲ್ಲಿದ್ದ? ಎಲ್ಲಿದ್ದ ಅಪ್ಪಯ್ಯಗೌಡ? ಏನು ಆತನಿಗೆ ಒಂದು ಕಾನೂನಾ? ಆತ ಜಿಲ್ಲಾ.